ಏಕರೂಪ ದರ ಟಿಕೆಟ್ ದರ ಇದು ಮಾಡೋದು, ಸೊ ಅದ್ರ ಬಗ್ಗೆ ಏನು ಒಂಚೂರು
ಹ್ಞೂ ಇವತ್ತಿಗೆ ತುಂಬ ಒಳ್ಳೆ ನ್ಯೂಸ್ ಅಂತ ಅನಿಸುತ್ತೆ. ಅದು ಫಿಲ್ಮ್ ಫೆಸ್ಟಿವಲ್ ನಾನಿದ್ದೆ ಇಲ್ಲಿ, ಈ ಫಿಲ್ಮ್ ನೋಡ್ತಾ ಇರಬೇಕಾದ್ರೆ ಈ ಥರದ್ದು ಒಂದು ನ್ಯೂಸ್ ಬಂದಿರೋದು ಒಂಥರ ನನಗೆ ಗಿಫ್ಟ್ ಅಂತ ಅನಿಸುತ್ತೆ. ಇವತ್ತು ಹೊಸದಾಗಿ ಕನ್ನಡದಲ್ಲಿ ಸಿನಿಮಾನ ರಿ ಡೈರೆಕ್ಟ್ ಮಾಡಬೇಕು ಅಥವಾ ಪ್ರೊಡ್ಯೂಸ್ ಮಾಡಬೇಕು ಅಂತ ಯಾರೇ ಫಿಲ್ಮ್ ಮೇಕರ್ಸ್ ಅಂದ್ಕೊಂಡ್ರು ಅವ್ರಿಗೆಲ್ಲರಿಗೂ ಇದೊಂದು ದೊಡ್ಡ ಪ್ರೋತ್ಸಾಹ ಅಂತ ನಾನು ಅನ್ಕೋತೀನಿ.
ಫಿಲ್ಮ್ ಸಿಟಿ ಕೂಡ ಬೇಕು ಅಂತ ಇಂಡಸ್ಟ್ರಿ ಸಾಕಷ್ಟು ಬಾರಿ ಇದು ಮಾಡಿದ್ರು, ಮನವಿ ಮಾಡಿದ್ರು.
ಹ್ಞೂ ಹೌದು.
ಇವತ್ತು ಕೂಡ ಅದಕ್ಕೆ ಒಂದು ಅನುಮೋದನೆ ಸಿಕ್ಕಿದೆ. ಮೈಸೂರಿನಲ್ಲಿ ಫಿಲ್ಮ್ ಸಿಟಿ ಮಾಡೋದಕ್ಕೆ ಈಗ Siddaramaiah ಅವರ ಹಸ್ತ ಅದ್ರ ಬಗ್ಗೆ.
ಹ್ಞೂ ಡೆಫಿನೆಟ್ಲಿ ಇದೆಲ್ಲ ಕೂಡ ಅಂದರೆ ಸಿನಿಮಾ, ಕನ್ನಡ ಸಿನಿಮಾನ ಮುಂದೆ ತಗೊಂಡು ಹೋಗೋದಕ್ಕೆ ಈ ಎಲ್ಲ ವಿಷಯಗಳು ಕಾರಣ ಆಗುತ್ತೆ.
ಹ್ಮ್
ಅಂದರೆ ಈಗ ಎಷ್ಟೊಂದು ಸ್ಕ್ರೀನ್ಸ್ ಇದೆ, whether it is T V or O T T, ಇದೆಲ್ಲದಕ್ಕೂ ವಿಭಿನ್ನವಾಗಿ ನಾವು ಕಾಣಿಸ್ಬೇಕು ಅಂದರೆ ಒಂದು ಕಂಟೆಂಟು, ಇನ್ನೊಂದು ಲೊಕೇಶನ್ಸು.
ಹ್ಮ್
ಸೊ ಲೊಕೇಶನ್ಸ್ಗಳು ನಾವು ತಿರ್ಗಾ ಎಲ್ಲಿ ರೀಲ್ಸ್ ಮಾಡ್ತಾರೋ, ಎಲ್ಲಿ ಟಿ ವಿ ಸೀರಿಯಲ್ಸ್ ಮಾಡ್ತಾರೋ ಅದೇ ಜಾಗಕ್ಕೆ ಹೋಗಿ ಮತ್ತೆ ಸಿನಿಮಾ ಮಾಡಿದಾಗ ಅದ್ರ ಅದರಲ್ಲಿ ಏನೂ ವ್ಯತ್ಯಾಸ ಕಾಣಿಸೋದೇ ಇಲ್ಲ, ಅಂದರೆ ಸಿನಿಮಾ ಅನ್ಸೋದಿಲ್ಲ.
ಹ್ಮ್
ಸೊ ನಮಗೆ ಸಿನಿಮಾ ಅನ್ಸೋದಕ್ಕೆ ಒಂದು ಪ್ರತ್ಯೇಕವಾಗಿ ಎಕ್ಸ್ಕ್ಲೂಸಿವ್ ಆಗಿ ಲೊಕೇಶನ್ ನಮಗೆ ಗೌರ್ಮೆಂಟ್ ಸಪೋರ್ಟ್ ಮೂಲಕ ಸಿಗುತ್ತೆ ಅಂದರೆ ಡೆಫಿನೆಟ್ಲಿ ಎಲ್ಲರೂ ಸಂತೋಷ ಪಡಬೇಕಾಗಿರೋ ವಿಷಯ.
ಹ್ಮ್ ಸರ್ಕಾರದ ಒಂದು ಒ ಟಿ ಟಿನೂ ಕೂಡ ಇದನ್ನ ಮಾಡೋದಕ್ಕೆ ಸಿದ್ಧತೆ.
ಹೌದು, ಇದು ನಾನು ಕೇರಳದಲ್ಲಿ ಈ ಥರ ಇದೆ ಅಂತ ನಾನು ಕೇಳ್ಪಟ್ಟಿದ್ದೆ.
ಹ್ಮ್
ಇವಾಗ ನಾವು ಸಿನಿಮಾ ಎಷ್ಟೇ ಕಲೆ ಅಂತ ಅಂದರೂ ಕೂಡ ಅದು ವಾಣಿಜ್ಯ ಕೂಡ ಆಗತ್ತೆ.
ಹ್ಮ್
ಹತ್ತು ರೂಪಾಯಿ ಹಾಕಿದ್ರೆ ನೂರು ರೂಪಾಯಿ ಬರದೇ ಇರ್ಬೋದು, ಹಾಕಿರೋ ಹತ್ತು ರೂಪಾಯಿ ಆದರೂ ವಾಪಸ್ ಬರಬೇಕು. ಅದಕ್ಕೆ ದಾರಿಗಳು ಹುಟ್ಕೊಂಡಾಗ ಇನ್ನೊಂದಷ್ಟು ಜನ ಒಳ್ಳೊಳ್ಳೆ ಕಥೆಗಳನ್ನ ಹೇಳೋದಕ್ಕೆ ಅಥವಾ ತಮ್ಮ ದುಡ್ಡನ್ನು ಇನ್ವೆಸ್ಟ್ ಮಾಡೋದಕ್ಕೆ ಧೈರ್ಯ ಬರುತ್ತೆ.
ಸದ್ಯ ರಂಜನಿ ರಾಘವನ್ ಏನ್ ಮಾಡ್ತಾ ಇದ್ದಾರೆ ಅನ್ನೋದು ಏನು?
ಜನವರಿ ಒಂದನೇ ತಾರೀಕಿಗೆ ನಾನು ಒಂದು ಪೋಸ್ಟ್ ಹಾಕಿದ್ದೆ. ಸುಮಾರು ಎಲ್ಲರೂ ನ್ಯೂಸ್ ಪೇಪರ್ಸ್ನಲ್ಲೆಲ್ಲ ಆರ್ಟಿಕಲ್ ಹಾಕಿದ್ರು. ನಾನು ಫಿಲ್ಮ್ ಡೈರೆಕ್ಟ್ ಮಾಡ್ತಾ ಇದ್ದೀನಿ, ಕನ್ನಡ ಫೀಚರ್ ಫಿಲ್ಮ್. ಇದು ನನ್ನ ಮೊದಲ ಡೆಬ್ಯೂ ಡೈರೆಕ್ಟೋರಿಯಲ್ ಫಿಲ್ಮ್ ಆಗಿರುತ್ತೆ. ನಾನು ಇದಕ್ಕೆ ಮುಂಚೆ ಕಥೆಗಳನ್ನು ಪುಸ್ತಕದ ಮೂಲಕ ಬರೆದು ಜನಕ್ಕೆ ತಲುಪಿಸೋ ಕೆಲಸಗಳನ್ನ ಮಾಡಿದ್ದೀನಿ. ಕತೆಗಳಂದರೆ ಚಿಕ್ಕ ವಯಸ್ಸಿಂದ ನನಗೆ ಭಾಳ ಆಸಕ್ತಿ. ಸೊ ನಮ್ಮ ಸಮಾಜದಲ್ಲಿ ನಡೀತಾ ಇರುವಂಥದ್ದು ಒಂದು ಪ್ರತಿ ಮನೆಗಳಲ್ಲೂ ಇರುವಂಥ ಒಂದು ವಿಷಯ ಇಟ್ಕೊಂಡು ನಾನು ಸಿನಿಮ್ಯಾಟಿಕ್ ಆಗಿ ಒಂದು ಫಿಲ್ಮ್ ಮಾಡೋಕ್ಕೆ ಹೊರಟಿದ್ದೀನಿ. ಸೊ ಈ ಸಮಯದಲ್ಲಿ ಈ ಎಲ್ಲ ಬೆಳ ಬೆಳವಣಿಗೆಗಳು ನಂಗೊಂಥರ ಧೈರ್ಯ ಬರುತ್ತೆ. ಓಕೆ, ಅಂದರೆ ತುಂಬ ಕಾಸ್ಟ್ಲಿ ಅಂತಂದರೆ ಜನಕ್ಕೆ ಬರ್ಬೇಕನ್ನೋ ಮನಸ್ಸಿದ್ರೂ ಕೂಡ ಬರೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂದು ಇನ್ನೂರು ರೂಪಾಯಿ ಒಳಗಡೆ ಸಿನಿಮಾ ಟಿಕೆಟ್ ಇದ್ದರೆ ಒಂದು ಒಳ್ಳೆ ಬ ಬೆಳವಣಿಗೆ ಅಂತ ನಾನು ಅನ್ಕೋತೀನಿ.